ಸಚಿವ ಎಸ್.ಎಸ್. ಮಲ್ಲಿಕಾರ್ಜುನ್ ಅವರು ಮಾಜಿ ಸಂಸದರಾದ ಜಿಎಂ ಸಿದ್ದೇಶ್ವರ್ ಅವರನ್ನ ಎಕ್ಕಮಕ್ಕ ಹೀಯಾಳಿಸಿದ್ದಾರೆ. ಟೂರಿಂಗ್ ಟಾಕೀಸ್ನಲ್ಲಿ ಟಿಕೆಟ್ ಹರಿಯುತ್ತಿದ್ದ ಸಿದ್ದೇಶ ಅಡಿಕೆಯಲ್ಲಿ ಕಲಬೆರಕೆ ಮಾಡಿ ವ್ಯಾಪಾರ ಮಾಡುತ್ತಿದ್ದನೆಂದು ನೇರವಾಗಿ ಜರಿದಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಸಚಿವರಾದ ಎಸ್.ಎಸ್. ಮಲ್ಲಿಕಾರ್ಜುನ್ ಅವರು ಏನು ಮಾತನಾಡಿದ್ದಾರೆ ಎಂಬುದನ್ನು ವಿಡಿಯೋದಲ್ಲಿ ನೋಡೋಣ ಬನ್ನಿ.
ಗೊತ್ತಾಯ್ತಾ? ಟೂರಿಂಗ್ ಟಾಕೀಸ್ ಇತ್ತು ಒಂದೊಂದು, ಗೊತ್ತೈತಾ ಇಲ್ಲ ಅದು? ಬರ್ರಿ, ಟೂರಿಂಗ್ ಟಾಕೀಸ್ ಇತ್ತು. ಅವಾಗ ಬೆಂಗ್ಳೂರಿಗೆ ಹೋಗಿ ರೀಲ್ ತರೋರು. ಎಂಥ ರೀಲು? ಅವಾಗ ಹಿಂಗಿರ್ಲಿಲ್ಲ, ಇಂಟರ್ನೆಟ್ ಕನೆಕ್ಷನ್ಸ್ ಇರಲಿಲ್ಲಲ್ಲ. ಮಂಜಣ್ಣ ಇವನು ಸೇರಿ ಪಾರ್ಟ್ನರ್ಶಿಪ್ನಾಗ ಮಾಡಿದ್ರು. ಚಿತ್ರದುರ್ಗಕ್ಕೆ ಹೋಗಿ ಅಲ್ಲಿ ಪ್ಯಾಸೆಂಜರ್ ಹಾಕ್ಯಣಾರು ಅಂಬಾಸಿಡರ್ ಕಾರಿಗೆ. ಯಾಕೆಂದ್ರೆ ಅಪ್ ಆ್ಯಂಡ್ ಡೌನ್ ಖರ್ಚು ಬರ್ಬೇಕಲ್ಲ, ಉಳಿಬೇಕಲ್ಲ, ಡೀಸೆಲ್ ಖರ್ಚು, ಪೆಟ್ರೋಲ್ ಖರ್ಚು. ಅದನ್ನು ಮಾಡಿ ಅಲ್ಲಿಂದ ರೀಲ್ ಹಾಕ್ಯಂಡು ಬರೋರು. ಬಂದು ಟೂರಿಂಗ್ ಟಾಕೀಸ್ನಾಗ ಟಿಕೆಟ್ ಹರಿತಿದ್ವಿ ಫಸ್ಟು. ಆಮ್ಯಾಗ ಅಡ್ಕೆ ಮಾರಾಟ ಮಾಡ್ತಿದ್ರು. ಅದಕ್ಕೂ ಮಿಕ್ಸಿಂಗು, ಚಾಕಿ, ಕಲರ್ ಹಾಕೋದು, ಈ ಕೆಲಸ ಮಾಡೋರು. ಏನಪ್ಪ, ಇವರಪ್ಪರ ಯಜಮಾನರು ಒಳ್ಳೆ ಮನುಷ್ಯ, ಸಮಾಜದ ಅಧ್ಯಕ್ಷರಾಗಿದ್ದರು. ಅಧ್ಯಕ್ಷರಾಗ್ಯಾರ ಅಂತಂದೇಳಿ ಅವಾಗ BJPಯಿಂದ ಟಿಕೆಟು ಕೊಟ್ಟರು, ನಿಂತರು, ಗೆದ್ದರು. ಇವಂದು ಏನೈತೆ ಎಫರ್ಟು? Nothing, zero. ಯಾವಾರ ಒಂದರ ಕೆಲ್ಸಗಳಾಗ್ಯಾವ ನನ್ನ ಕಾಲದಾಗ ಆಗ್ಯಾವು. ಅಂದೇನೋ ನಿನ್ನೆ ಪೇಪರ್ನ ನೋಡಿದ್ನಪ್ಪ ಮೊನ್ನೆ, ಧೀಮಂತ ನಾಯಕ ನೀನು. ಹಾಂ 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 ಕೆಲಸಗಳು ಹಳೆ ಬಸ್ ಸ್ಟ್ಯಾಂಡ್ ನಾ ಮಾಡಿಸಿದ್ದು, ಕುಂದವಾಡ ಕೆರೆ ನಾನು ಮಾಡಿಸಿದ್ದು.
ಹಳೆ ಬಸ್ ಸ್ಟ್ಯಾಂಡು, ಕುಂದೋಡ್ ಕೆರೆ,
ಯಾವಾರ ಒಂದರ ಹೇಳ್ರಪ್ಪ ನೋಡ, ನೀವೇ ಹೇಳ್ಬೇಕಪ್ಪ ಪ್ರಶ್ನರು. ಅದಕ್ಕೆ ಅಲ್ಲಿ ಇಬ್ಬರು ಹಿಡ್ಕೊಂಬಿಟ್ಟಾರ ಬಾಡಿ ಗಾರ್ಡ್ಗಳ್ನ, ಆ ಕಡೆಗೊಬ್ನು ಈ ಕಡೆಗೊಬ್ನು.
ಪೈಲ್ವಾನ್
ಇವೆಲ್ಲ ನಡೆಯಲ್ಲ ಈಗ ಬಾಡಿ ಗಾರ್ಡ್ಗಳು. ಏನಪ್ಪ
ಎಲ್ಲ ಈಚೆಗೆ.
ಇದು ಇವರು ಸೃಷ್ಟಿ ಮಾಡ್ಕೊಳೋ ತಪ್ಪು. ಆಮೇಲೆ ಈಗ ಆಗಿ ಹೋಗಬೇಕು. ಇದು ಬಿಟ್ಟು ಸೋತವಿ ಅಂತೇಳಿ ಅವ್ರ ಮೇಲೆ ಇವ್ರ ಮೇಲೆ ಗೂಬಿ ಕುಣಿಸೋದಲ್ಲ.
ರವೀಂದ್ರನಾಥ್ ಹೇಳೋ ಆಲದ ಮರದ ಕೆಳಗೆ,
ಹಾಂ, ಈ ರವೀಂದ್ರನಾಥ್
ಆಲದ ಮರದ ಕೆಳಗೆ ಕೂತ್ಕೊಂಡು ಸಣ್ಣ ಒಂದು ಸ್ವಲ್ಪ ದಿನ.
ಹೇಳಿದ್ರು ಪಾಪ, ರವೀಂದ್ರನಾಥ್ ಸೀನಿಯರ್ ಮನುಷ್ಯ, ರೆಸ್ಪೆಕ್ಟ್ ಕೊಡ್ಬೇಕು. ಅವರೇ ನಾನೇನು ಹೇಳಿಲ್ಲ, ಕರೆದಿಲ್ಲ, ಎಲೆಕ್ಷನ್ ಮಾತಾಡಿಲ್ಲ. ಅವರಾಗಿ ಸೃಷ್ಟಿ ಮಾಡ್ಯಾರ ಈಗ ನನಗೆ ಸಿಂಪತಿ ಬರಲಿ ಅಂತ. ನನಗೆ ಮುಂಚಿನ ಪರಿಚಯ ರವೀಂದ್ರನಾಥ್, ಹಂಗಂದ್ರೆ ನನಗೆ ಅಣ್ಣ ಆಗ್ಬೇಕು. ದೊಡ್ಡರಿಗೆ ರೆಸ್ಪೆಕ್ಟ್ ಕೊಟ್ಟು ಮಾಡಿಲ್ಲ. ಯಾಕಂದ್ರೆ ರವೀಂದ್ರನಾಥ್ ನಾನು ನೋಡ್ದಂಗೆ ನಾವಿನ್ನೂ ಹೈಸ್ಕೂಲ್ನಾಗಿದ್ದಾಗ ಆರ್ಗನೈಸ್ ಮಾಡ್ಯಾರ. ಯಾವುದೋ ಪಾರ್ಟಿಗೋಸ್ಕರ ಜೀವನೇ ಮುಡುಪಾಗಿಟ್ಟಾರ ಅಂದ್ರೆ ತಪ್ಪಾಗಲ್ಲ. ಯಾಕಪ್ಪ ಅಂದ್ರೆ ಅವಾಗ ನೋಡ್ದಂಗೆ ಅವರು ಈ ಕಿಣಿ ಆಮೇಲೆ ಶಂಕರ್ ನಾರಾಯಣು, ಆಮ್ಯಾಗ ಸೋಮನಾಥ್, BJP Somnath ಅಂತಿದ್ವಿ ನಾವು.
ಸಾಕರೆ, ಜೆ ಸೋಮನಾಥ್,
ಆಮ್ಯಾಗ ತಾರಾನಾಥ್ ಸಾಕ್ರೆ, ಇವರು ಒಂದು 8-10 ಜನ ಎಲ್ಲ ಸರ್ಕಲ್ಗೊಳಗೆ ಸಾಯಂಕಾಲ 5:30 6 ಗಂಟೆಗೆ ಕುತ್ಕೊಳೋರು. ಕುತ್ಕೊಂಡ್ಬಿಟ್ಟು ಒಂದು ದಿವ್ಸಕ್ಕೆ ವಾರದ ಪ್ಲ್ಯಾನ್ ಹಾಕೋರು, ಹಳೆ ಊರಿನಾಗ ಹೊಸ ಊರಾಗ ಎಲ್ಲ ಕಡೆಗೂ ಮಾಡಿ. ಅವಾಗ ಇವರೆಲ್ಲ ಎಲ್ಲಿದ್ರು ಅವಾಗ? ಅಲ್ಲಪ್ಪ, ಓಟ್ ಕೇಳಕ್ಕೆ ಯಾವ ಹೋಗ್ಬಾರ್ದ? ಅವತ್ತು ನನಗೆ ಸಿಕ್ಕರು ಎಲೆಕ್ಷನ್ ದಿವಸನೇ, ಎದುರಿಗೆ ಸಿಕ್ತು ಕಾರ್. ಎಲ್ರಿ ನಮಗೇನು ಚಾ ಕುಡಿಯೋಕೆ ಕರೆದಿಲ್ಲ ಅಲ್ರಿ ಅಂದೆ. ಎಲೆಕ್ಷನ್ ಮುಗಿಲಪ್ಪ, ಆಮೇಲೆ ಬಾ ಚಾ ಕುಡಿಯೋಕೆ ಅಂದರು. ಹಂಗಂದ್ರೆ ಪಾಪ ಮಾತಾಡ್ಸ್ಲೂಬಾರ್ದ ಇವ್ರು. ಹೋಗಿಲ್ಲಪ್ಪ, ಇನ್ನೂ ಹೋಗಿಲ್ಲ, ಕರೆದಿಲ್ಲ, ಹೋಗಿಲ್ಲ. ಹೋಗಂತ ಊಟಕ್ಕಾಗ ಹೋಳಿಗೆ ಊಟ ಮಾಡಿಸಿ ಕರೀರಿ ಅಂತ ಬೇಕಾರೆ. ಹ್ಞೂ ಹ್ಞೂ ನಿಮ್ಮ ಹ್ಞೂ ಕರಿ ಅಂಬ ಅದ್ರಾಗೇನು ನಿಮ್ಮ ಇವರು ಯಾರು ನನಗೇನು ಹೋಗು ಅದು ಇದಕ್ಕೆ ಬಂದಾಗ ಬಂದಿದ್ದು ಯಾರು ನನ್ನ ಹತ್ರ, ಯಾರು ಹೊನ್ನಾಳಿ ಕ್ಷೇತ್ರ ಶಾಸಕರು ರೇ ಮಾಜಿ ಶಾಸಕ ಆಗ ಯಾವುದೋ ಕಾಂಗ್ರೆಸ್ ನನ್ನ ಹತ್ರ ಬಂದು ಒಂದು 3-4 ಸತಿ ಬಂದರು. ಅವಾಗ ಅಲ್ಲಿ ಮಟ್ಟ ನನಗೇನು ಅವ್ರಿಗೂ ಟಚ್ ಇಲ್ಲ. ಒಂದು 2-3 ಫಂಕ್ಷನ್ನ ಮೀಟ್ ಮಾಡಿರೋದು ಬಿಟ್ಟರೆ ಪರ್ಸ್ನಲ್ ಯಾವ್ದ್ರಿಗೂ ಅವಾಗ ಬಂದಾಗ ನಾ ಇಲ್ಲರಿ ನಾನು ಪಾರ್ಟಿಗೆ ಬರ್ತಾನೆ ಅದು ಇದು ಅಂತ ಜಸ್ಟ್ ಜನರಲ್ ಡಿಸ್ಕಷನ್ನಾಗ ಕೇಳಿದರು. ನಾನು ಯಾಕಾರ ನಾನು ನಿಮ್ಮ ಕರ್ಕಣರು ಯಾರಾದ್ರ ಅಂತ ಹೇಳಿದ್ದು ನಾನು. ಅದಾದಮೇಲೆ ನಮಗೂ ಅವ್ರಿಗೂ ಟಚ್ ಇಲ್ಲ. ಅದು ಯಾರು ಇವರು ಯಡಿಯೂರಪ್ಪನವ್ರ ಮಗ ವಿಜಯೇಂದ್ರ ಇದಾಗಿದ್ದ ಕೂಡಲೇ, ಪಾರ್ಟಿ ಪ್ರೆಸಿಡೆಂಟ್ ಆಗಿದ್ದ ಕೂಡಲೇ ಅವತ್ತಿಂದ ಬಂದೇ ಇಲ್ಲ ನನ್ನ ಹತ್ರ ಬಂದಿಲ್ಲ. ಅವ್ರ ಪಾಡಿಗೆ ಅವರು, ನಮ್ಮ ಪಾಡಿಗೆ ನಾವು ಎಲೆಕ್ಷನ್ ಮಾಡಿದ್ವಿ. ಇದು ಇವರು ಸೃಷ್ಟಿ ಮಾಡ್ಕೊಳೋ ತಪ್ಪು. ಆಮೇಲೆ ಈಗ ಆಗಿ ಹೋಗಬೇಕು. ಇದು ಬಿಟ್ಟು ಸೋತವಿ ಅಂತೇಳಿ ಅವ್ರ ಮೇಲೆ ಇವ್ರ ಮೇಲೆ ಗೂಬಿ ಕುಣಿಸೋದಲ್ಲ.
ರವೀಂದ್ರನಾಥ್ ಹೇಳಿದ್ರೆ ಆಲದ ಮರದ ಕೆಳಗೆ,
ಹಾಂ, ಈ ರವೀಂದ್ರನಾಥ್
ಆಲದ ಮರದ ಕೆಳಗೆ ಕೂತ್ಕೊಂಡು ಸಣ್ಣ ಒಂದು ಸ್ವಲ್ಪ ದಿನ.
ಹೇಳಿದ್ರು ಎಲ್ಲ ಕಡೆ ಮಾಡಸಂತಡಿಯೋ, ಇನ್ನು ಬಂದು ಇನ್ನೂ ಹಾಂ
22 ಕೆರೆದು ಮೊನ್ನೆ ಒಂದು ಮೀಟಿಂಗ್ ಮಾಡಿದ್ರು ಸರ್.
22 ಕೆರೆದು ಅಲ್ಲ ಹೋಗ್ತಾ ಐತಿ, ಹೋಗ್ತಾ ಇಲ್ಲ ಅಂತಲ್ಲ, ಹೇಳ್ತೀನಿ ಕೇಳ್ರಿ.
ಒಂದು ಕೆರೆಗೆ ಒಂದು ನೀರು ಸರಿಯಾಗಿ ಹೋಗ್ತಾ ಇಲ್ಲ, ಭಾಳ ಕಡಿಮೆ ಪ್ರಮಾಣದಲ್ಲಿ ಹೋಗ್ತಾ ಇದೆ.
ಪ್ರೆಷರ್ ಲೈನು ಒಡ್ಕೊಂತ ಐತದು, ಅದಕ್ಕೆ ನಾನು ಲೈನ್ನೇ ಚೇಂಜ್ ಮಾಡ್ರಪ್ಪ ಅಂತ ಹೇಳಿದ್ದೀನಿ.
ಹೊಸ ಪೈಪ್ ಲೈನ್.
ಹೊಸ ಪೈಪ್ ಲೈನ್ ಮಾಡೋಕ್ಕೆ ಭಾಳ ಖರ್ಚು ಬರ್ತೈತಿ, ಸ್ಟೇಜ್ ಮ್ಯಾನರ್ನಾಗ ಮಾಡಿರಿ. ಈಗಿರೋ ಪೈಪ್ ಲೈನ್ನಾಗ ಬೇಕಾದರೆ ನೀವು MS ಬದಲಿ ಕ್ಯಾಸ್ಟ್ ಐರನ್ ಹಾಕ್ರಿ ಅಂತ ಹೇಳಿದ್ದೀನಿ. ಅದಕ್ಕೊಂದು 18 ಕೋಟಿ ಏನೋ ಕೊಟ್ಟಿಲ್ಲ ಅವರು, ಯಾರಿಗೆ, ಓಲ್ಡ್ ಕಾಂಟ್ರಾಕ್ಟ್ರಿಗೆ. ಅದೊಂದು 18 ಕೋಟಿ ಇದೆ ಅಮೌಂಟು. ಅದ್ರ ಜೊತೆಗೆ ಮತ್ತೆ ಇನ್ನೊಂದು ಸ್ವಲ್ಪ ಸರ್ಕಾರದಿಂದ ಹಣ ಕೊಡಿಸಿ ಒಂದು ಮ್ಯಾಕ್ಸಿಮಮ್ ಒಂದು ಪ್ರೆಷರ್ ಲೈನ್ಗಳನ್ನ ಚೇಂಜ್ ಮಾಡಬೇಕು ಅಂತ ಒಂದು ಎಸ್ಟಿಮೇಟ್ ಮಾಡ್ರಪ್ಪ ಅಂತ ಹೇಳಿದ್ದೀನಿ. ಅದೊಂದು ಆತಪ್ಪ ಅಂದರೆ ಚೆನ್ನಾಗಿ ಆಗ್ತೈತಿ. ನೆಕ್ಸ್ಟ್.
ಪಾಸ್ ಮಾಡಿದ್ರು ಕೂಡ ದಿನಕ್ಕೆ 8-10 ಅಪಘಾತಗಳು, ಹೆವಿ ವೆಹಿಕಲ್ ಹೋಗಂಗಿಲ್ಲ ಸರ್.
ಅಲ್ಲೊಂದು ಸ್ಟ್ಯಾಚು ಹಾಕ್ಸ್ರಿ,
ಜಿಲೇಬಿ.
ಒಂದು ಹಾಕ್ಸ್ರಿ, ಹೇಳ್ತಾನೆ, ನಾನು ದುಡ್ಡು ಕೊಡ್ತೇನೆ. ಸ್ಟ್ಯಾಚು ಮಾಡಿ. ಈಗ ಅದಕ್ಕೆ ನೋಡಿರಿ, ನಾನು ಮೊನ್ನೆ ಬಂದಿದ್ದ ಕೂಡಲೇ ಅದು ನೋಡ್ಲಾರ್ದಲ್ಲೇ ಅಶೋಕ ಥಿಯೇಟ್ರ್ ಮುಂದ್ಗಡೆದು ಅದಕ್ಕೆ ಪ್ಯಾರಲಲ್ ರೋಡ್ ಮಾಡೋಣ. ಈಗ MP ನಮ್ಮ ಕ್ಯಾಂಡಿಡೇಟೇ ಅದಾರ. ಪ್ಯಾರಲಲ್ ರೋಡ್ ಸೀದಾ ಇಲ್ಲಿಂದ ಹಿಡಿದು ಆ ಬೀಟರ್ ಮಿಲ್ ಪಕ್ಕದಾಗೆ ಏನು ಪುಷ್ಪಾಂಜಲಿ ಥಿಯೇಟ್ರ್ ಐತಲ್ಲ, ಸೇಮ್ ಟೈಪ್ ಈ ಕಡೆಗೆ ಪ್ಯಾರಲಲ್ ರೋಡ್ ಮಾಡಿ ಸೀದಾ ಅಂಡರ್ ಬ್ರಿಡ್ಜ್ ತನಕ, ಮತ್ತು ಅದಕ್ಕಿಂತ ಮುಂಚೆ ಒಂದು ಇನ್ನೊಂದು ಅಂಡರ್ ಪಾಸ್, ಒಂದು ಇನ್ಲೆಟ್ಟು ಒಂದು ಔಟ್ಲೆಟ್ ಮಾಡಿದರೆ 100% ಸಾಲ್ವ್ ಆಗಲ್ಲ, ಒಂದು 50-60% ಈಗ ಇರೋದಕ್ಕಿಂತ ಉತ್ತಮ ಆಕತಿ. ಪ್ಯಾರಲಲ್ ರೋಡ್ ಮಾಡಿದ್ರಂತೂ ಸಾಲ್ವ್ ಆಕತಿ. ಇಂಥ ಯೋಚನೆ ಮಾಡ್ರಪ್ಪ ಅಂದರೆ ಅದು ಬಿಟ್ಟು ನಾವು ಅದೇನಂತಾರಲ್ಲ, ಬರೀ ಸ್ವಂತ ಜಮೀನು ತಗೊಂಡೆ, ಇದು ಇಂಡಸ್ಟ್ರಿಯಲ್ ಪಾರ್ಕ್ ಇದ್ದದ್ದು 3.5 ಲಕ್ಷಕ್ಕೆ ಜಮೀನು ತಗೊಂಡು ಕಾಲೇಜ್ ಕಟ್ಟಿದೆ, ಗುಟ್ಕಾ ಮಾಡಿದೆ, ಯಾವಾರ ಹೇಳ್ರಪ್ಪ, ನೀವು ಹೇಳ್ಬೇಕಪ್ಪ ಅದನ್ನು ಪ್ರಶ್ನರು. ಇಂಥವು ಮಾಡಿ ಊರನ್ನ ಉದ್ಧಾರ ಮಾಡಲಿ. ಅದು ಬಿಟ್ಟು ಹಿಂಗೆ ಅದನ್ನು ಮಾಡೇನಿ ಇದನ್ನು ಮಾಡೇನಿ ಮಾಡಿದ್ರು ಒಳ್ಳೇದು, ಸಂತೋಷ, ನಾನು ಸನ್ಮಾನ ಮಾಡ್ತೇನೆ ಬೇಕಾರೆ. ಮಾಡೇ ಇಲ್ಲ ಸುಮ್ಮನೆ ಅವ್ರು ಇವ್ರು ಮಾಡಿದ್ರೆ ನಾನು ಆ ಮಾಡೇನಿ ಅಂದರೆ ಪಾಪ ರವೀಂದ್ರನಾಥ್ ಸೀನಿಯರ್ ಮನುಷ್ಯ, ರೆಸ್ಪೆಕ್ಟ್ ಕೊಡ್ಬೇಕು. ಅವರೇ ನಾನೇನು ಹೇಳಿಲ್ಲ, ಕರೆದಿಲ್ಲ, ಎಲೆಕ್ಷನ್ ಮಾತಾಡಿಲ್ಲ, ಅವರಾಗಿ ಸೃಷ್ಟಿ ಮಾಡ್ಯಾರ ಈಗ ನನಗೆ ಸಿಂಪತಿ ಬರಲಿ ಅಂತ. ನನಗೆ ಮುಂಚಿನ ಪರಿಚಯ ರವೀಂದ್ರನಾಥ್, ಹಂಗಂದ್ರೆ ನನಗೆ ಅಣ್ಣ ಆಗ್ಬೇಕು.
ಸರ್, ಅವ್ರು ಹೇಳೋದೇನಂದ್ರೆ ಸರ್, ಕ್ಯಾಂಡಿಡೇಟ್ ಹಿಂದಿನ ದಿನ ರವೀಂದ್ರನಾಥ್ ಮನೆಗೆ ಹೋಗ್ತಾರೆ ಅಂತ.
ಪಾಸ್ ಮಾಡಿದ್ರು ಕೂಡ ದಿನಕ್ಕೆ 8-10 ಅಪಘಾತಗಳು, ಹೆವಿ ವೆಹಿಕಲ್ ಹೋಗಂಗಿಲ್ಲ ಸರ್.
ಅಲ್ಲೊಂದು ಸ್ಟ್ಯಾಚು ಹಾಕ್ಸ್ರಿ,
ಜಿಲೇಬಿ.
ಒಂದು ಹಾಕ್ಸ್ರಿ, ಹೇಳ್ತಾನೆ, ನಾನು ದುಡ್ಡು ಕೊಡ್ತೇನೆ. ಸ್ಟ್ಯಾಚು ಮಾಡಿ. ಈಗ ಅದಕ್ಕೆ ನೋಡಿರಿ, ನಾನು ಮೊನ್ನೆ ಬಂದಿದ್ದ ಕೂಡಲೇ ಅದು ನೋಡ್ಲಾರ್ದಲ್ಲೇ ಅಶೋಕ ಥಿಯೇಟ್ರ್ ಮುಂದ್ಗಡೆದು ಅದಕ್ಕೆ ಪ್ಯಾರಲಲ್ ರೋಡ್ ಮಾಡೋಣ. ಈಗ MP ನಮ್ಮ ಕ್ಯಾಂಡಿಡೇಟೇ ಅದಾರ. ಪ್ಯಾರಲಲ್ ರೋಡ್ ಸೀದಾ ಇಲ್ಲಿಂದ ಹಿಡಿದು ಆ ಬೀಟರ್ ಮಿಲ್ ಪಕ್ಕದಾಗೆ ಏನು ಪುಷ್ಪಾಂಜಲಿ ಥಿಯೇಟ್ರ್ ಐತಲ್ಲ, ಸೇಮ್ ಟೈಪ್ ಈ ಕಡೆಗೆ ಪ್ಯಾರಲಲ್ ರೋಡ್ ಮಾಡಿ ಸೀದಾ ಅಂಡರ್ ಬ್ರಿಡ್ಜ್ ತನಕ, ಮತ್ತು ಅದಕ್ಕಿಂತ ಮುಂಚೆ ಒಂದು ಇನ್ನೊಂದು ಅಂಡರ್ ಪಾಸ್, ಒಂದು ಇನ್ಲೆಟ್ಟು ಒಂದು ಔಟ್ಲೆಟ್ ಮಾಡಿದರೆ 100% ಸಾಲ್ವ್ ಆಗಲ್ಲ, ಒಂದು 50-60% ಈಗ ಇರೋದಕ್ಕಿಂತ ಉತ್ತಮ ಆಕತಿ. ಪ್ಯಾರಲಲ್ ರೋಡ್ ಮಾಡಿದ್ರಂತೂ ಸಾಲ್ವ್ ಆಕತಿ. ಇಂಥ ಯೋಚನೆ ಮಾಡ್ರಪ್ಪ ಅಂದರೆ ಅದು ಬಿಟ್ಟು ನಾವು ಅದೇನಂತಾರಲ್ಲ, ಬರೀ ಸ್ವಂತ ಜಮೀನು ತಗೊಂಡೆ, ಇದು ಇಂಡಸ್ಟ್ರಿಯಲ್ ಪಾರ್ಕ್ ಇದ್ದದ್ದು 3.5 ಲಕ್ಷಕ್ಕೆ ಜಮೀನು ತಗೊಂಡು ಕಾಲೇಜ್ ಕಟ್ಟಿದೆ, ಗುಟ್ಕಾ ಮಾಡಿದೆ, ಯಾವಾರ ಹೇಳ್ರಪ್ಪ, ನೀವು ಹೇಳ್ಬೇಕಪ್ಪ ಅದನ್ನು ಪ್ರಶ್ನರು. ಇಂಥವು ಮಾಡಿ ಊರನ್ನ ಉದ್ಧಾರ ಮಾಡಲಿ. ಅದು ಬಿಟ್ಟು ಹಿಂಗೆ ಅದನ್ನು ಮಾಡೇನಿ ಇದನ್ನು ಮಾಡೇನಿ ಮಾಡಿದ್ರು ಒಳ್ಳೇದು, ಸಂತೋಷ, ನಾನು ಸನ್ಮಾನ ಮಾಡ್ತೇನೆ ಬೇಕಾರೆ. ಮಾಡೇ ಇಲ್ಲ ಸುಮ್ಮನೆ ಅವ್ರು ಇವ್ರು ಮಾಡಿದ್ರೆ ನಾನು ಆ ಮಾಡೇನಿ ಅಂದರೆ ನೋಡು, ಅವ್ರವರು ಪಾರ್ಟಿ ವಿಚಾರ, ನಾನು ಮಾತಾಡಬಾರ್ದು. ಬಟ್ ಏನು ಹೇಳಿರೋದು ಈಗ ತಂದೆರಾದ್ರೆ ಹೇಳಿರೋದು ಅದನ್ನೇ, ಮೂರ್ಖದ ನೀವು ಆಲದ ಮರದ ಒಂದು ಸ್ವಲ್ಪ ನೆಮ್ಮದಿಯಾಗಿ ಕುತ್ಕೊಂಡು ಧ್ಯಾನ ಮಾಡಲಿ ಅಂದಿದ್ರು. ನಾನಾಗಿದ್ದೆ ಜಾಲಿ ಮರದ ಕೆಳಗೆ ಕುಂದಿರ್ಸಿದ್ದೆ ಅಂದೆ. ಹಾಂ, ಯಾಕಂದರೆ ಅಲ್ಲಿ ಅವ್ರ ತಮ್ಮನ ಒಳಗೆ ಹಾಕಿದ್ರಲ್ಲ ಅವ ಮೈನಿಂಗ್ನಾಗ, ಅಲ್ಲಿ ಮೈನಿಂಗ್ನಾಗ ಬೆಳೆಯೋದೇ ಜಾಲಿ ಮರಗಳಲ್ಲಿ, ಬೇರೆ ಮರಗಳು ಯಾವ ಇರಲ್ಲ.